ಮೇಲೆ ಜುಟ್ಟು ಹಿಡ್ಕೊಂಡು ಎಳಿತಿರ್ತಾನೆ, ಕೆಳಗಡೆ ಅದೇನೋ ಹಿಡ್ಕೊಂಡು ಕೆಲವರು ಎಳಿತಿರ್ತಾರೆ. ಕೆಳಗೆ ಎಳೆದವ್ರಿಗೆ ಅದು ಸಿಕ್ಕುತ್ತೆ, ಮೇಲೆ ಅದೇ ದೇವರು.
ಕಾಲ್ ಎಳೆಯೋರು ಯಾವತ್ತಿದ್ರೂ ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ಹೃದಯದಲ್ಲಿರ್ತಾರೆ.
ಒಂದೇನು ಅಂದ್ರೆ, ನಾವೊಂದು ತಾತ್ವಿಕ ಕಾರಣಕ್ಕೆ ರಾಜಕಾರಣಕ್ಕೆ ಬಂದವರು. ಆ ತಾತ್ವಿಕ ಕಾರಣಕ್ಕೆ ರಾಜಕಾರಣದಲ್ಲಿ ಇರೋದು. ಸ್ಥಾನ ಬರುತ್ತೆ ಹೋಗುತ್ತೆ, ಅದರಿಂದ ವಿಚಲಿತರಾಗಿಲ್ಲ ವಿಚಲಿತರಾಗಿಲ್ಲ ಹಾಗಾಗಿ ಅದರಲ್ಲಿ ವಿಚಲಿತರಾಗೋದೂ ಇಲ್ಲ. ಬಹಳ ಜನ ಕೆಳಗಡೆ ಹಿಡ್ಕೊಂಡು ಎಳೆದಿದ್ದಾರೆ, ಆ ಎಳೆದವ್ರಿಗೆ ಸಿಕ್ಕಿರೋದು ಅದೇ. ಬಹಳ ಜನ ಕೆಳಗಡೆ ಹಿಡ್ಕೊಂಡು ಎಳೆದಿದ್ದಾರೆ, ಕೆಳಗೆ ಹಿಡ್ಕೊಂಡು ಎಳೆದಿರೋರಿಗೆ ಅದೇ ಅದೇ ಸಿಕ್ಕಿರೋದು. ಮೇಲೆ ದೇವ್ರ ಕರ್ಕೊಂಡು ಹೋಗ್ತಿರ್ತಾನೆ. ಮೇಲೆ ಜುಟ್ಟು ಹಿಡ್ಕೊಂಡು ಎಳಿತಿರ್ತಾನೆ, ಕೆಳಗಡೆ ಅದೇನೋ ಹಿಡ್ಕೊಂಡು ಕೆಲವರು ಎಳಿತಿರ್ತಾರೆ. ಕೆಳಗೆ ಎಳೆದವ್ರಿಗೆ ಅದು ಸಿಕ್ಕುತ್ತೆ, ಮೇಲೆ ಅದೇ ದೇವರು. ಒಂದೇನು ಅಂದರೆ, ನಾವೊಂದು ತಾತ್ವಿಕ ಕಾರಣಕ್ಕೆ ರಾಜಕಾರಣಕ್ಕೆ ಬಂದವರು. ಆ ತಾತ್ವಿಕ ಕಾರಣಕ್ಕೆ ರಾಜಕಾರಣದಲ್ಲಿ ಇರೋದು. ಸ್ಥಾನ ಬರುತ್ತೆ ಹೋಗುತ್ತೆ, ಅದರಿಂದ ವಿಚಲಿತರಾಗಿಲ್ಲ ವಿಚಲಿತರಾಗಿಲ್ಲ ಹಾಗಾಗಿ ಅದರಲ್ಲಿ ವಿಚಲಿತರಾಗೋದೂ ಇಲ್ಲ. ಬಹಳ ಜನ ಕೆಳಗಡೆ ಹಿಡ್ಕೊಂಡು ಎಳೆದಿದ್ದಾರೆ, ಆ ಎಳೆದವ್ರಿಗೆ ಸಿಕ್ಕಿರೋದು ಅದೇ. ಹಾಂ, ಖಂಡಿತ ಬರೀರಿ, ಖಂಡಿತ ಬರೀರಿ. ಭಾಳ ಭಾಳ ಜನ ಕೆಳಗಡೆ ಹಿಡ್ಕೊಂಡು ಎಳೆದಿದ್ದಾರೆ, ಕೆಳಗೆ ಹಿಡ್ಕೊಂಡು ಎಳೆದಿರೋರಿಗೆ ಅದೇ ಅದೇ ಸಿಕ್ಕಿರೋದು. ಮೇಲೆ ದೇವ್ರ ಕರ್ಕೊಂಡು ಹೋಗ್ತಿರ್ತಾನೆ.